ಆಲಿಸಿತು ಪಾಂಚಜನ್ಯದ ಮಹಾಸ್ವರ. ಕತ್ತಲೆಯ ಕಾಲ ಇದ್ದಕ್ಕಿದ್ದಂತೆ ಪಾಂಚಜನ್ಯವನ್ನು ಮೊಳಗಿಸಿದ ಶ್ರೀಹರಿ ಪ್ರತಿಯಾಗಿ ದೇವದತ್ತವನ್ನು ಮೊಳಗಿಸಿದ್ದೇನೆ. ಸಾಕೆ ಕೈಯಲ್ಲಿರುವಂತಹ ಗಾಂಡೀವವನ್ನು ತುಡುಕಿ ನಿಂತಿದ್ದೇನೆ. ಏನೇ ಇದ್ರೂ ನಾನು ಹೊರಟಿರುವುದು ಹರಿಯನ್ನು ಎದುರಿಸುವುದಕ್ಕೆ ತಾನೇ. ಅದಕ್ಕಾಗಿ ಹರಿತನಗೆ
ಕರುಣಿಸಿದ ರಥವನು
ಹರಿತನಯ ಭಕ್ತಿಯಲ್ಲಿ ಧ್ಯಾನಿಸಿ, ಹರಿತನಯ ಭಕ್ತಿಯಲ್ಲಿ ಧ್ಯಾನಿಸಿ ಬಂದು ದಾಕ್ಷಣವೇ. ವರರಥಾಗ್ರದಿ ಮೆರೆವ ಹನುಮಂಗೆರಗಿ,
ವರರಥಾಗ್ರದಿ
ಮೆರೆವ ಹನುಮಂಗೆರಗಿ, ಹನುಮಂಗೆರಗಿ.
ವರರಥಾಗ್ರದಿ ಮೆರೆವ ಹನುಮಂಗೆರಗಿ.
ಹರಿಯ ಪೂಜಿಸಿ
ಹರಿಯ ಧ್ಯಾನಿಸಿ.
ಶ್ರೀ ಹರಿಭ್ಯೋ ನಮಃ.
ಶ್ರೀ ಹರಿಯ
ಹರಿಗುರುಭ್ಯೋ ಶ್ರೀ ಹರಿಗುರುಭ್ಯೋ ನಮಃ.
ಪಾಂಡವರ ಮನೆಯ ಬಾಗಿಲಿಗೆ ಬಂದವ ನಾನು. ಬಂದವರನ್ನ ಮಾತಾಡಿ ಅಭ್ಯಾಸ ಅವರಿಗೆ ಉಂಟು. ನೋಡೋಣ, ಮಾತಾಡ್ತಿ.
ಮನೆಗೆ ಬಂದ ಅತಿಥಿಗಳನ್ನು ಮಾತನಾಡಿಸುವುದು, ಸತ್ಕರಿಸುವುದು ಅದು ನಮಗೆ ಒಂದು ಸಂಸ್ಕಾರ. ಬಡಿಯುವುದಕ್ಕೆ ಬಂದವರನ್ನೆಲ್ಲ ಮಾತಾಡಿಸಬೇಕು ಅಂತ ಎಲ್ಲೂ ಇಲ್ವಲ್ಲ.
ಪಾಂಡವರನ್ನು ಶುದ್ಧ ಬಂಗಾರ ಅಂತ ಭಾವಿಸಿಕೊಂಡಿದ್ದೆ ನಾನು. ಈಗ ಅರ್ಥವಾಯ್ತು, ಈ ಶುದ್ಧ ಬಂಗಾರಕ್ಕೆ ತಾಮ್ರ ಬೆರಕೆಯಾಗಿದೆ ಅಂತ.
ಜೊತೆಗೆ ಇದ್ದದ್ದೇ ತಾಮ್ರ ಅಂತಾದ್ರೂ ಸ್ವಲ್ಪ ಆದ್ರೂ ತಾಗದೆ ಹೋಗ್ತದ?
ಕಾರ್ಯ ಆಗಬೇಕಾದ ನಮ್ದು ತಾನೇ. ಕಾರ್ಯವಾಸಿ. ಭಾವ.
ಗಂಟು ಮಾಡಿದೆ ನಮಗೆ ಜಗಳವನ್ನು, ಗಂಟು ಮಾಡಿದೆ ನಮಗೆ. ತುಂಟಗಾಯನ ನೆವವನ್ನು ಗಂಟು ಮಾಡಿದೆ ನಮಗೆ ಜಗಳವನ್ನು ಗಂಟು ಮಾಡಿದೆ ನಮಗೆ. ತುಂಟಗಯನ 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 ನೆವದಿಂದ ಜಗಳವನ್ನು ಗಂಟು ಮಾಡಿದೆ ನಮಗೆ, ಗಂಟು ಮಾಡಿದೆ.
ಗಂಟು ಮಾಡಿದೆ ನಮಗೆ. ನೆಂಟತನವ ಬಿಟ್ಟು, ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ, ತುಂಟನಾಗಿಗ ಭಾವ, ತುಂಟನಾಗಿಗ ಭಾವ. ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ, ತುಂಟನಾಗಿಗ ಭಾವ, ತುಂಟನಾಗಿಗ ಭಾವ. ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ, ತುಂಟನಾಗಿಗ ಭಾವ, ತುಂಟನಾಗಿಗ ಭಾವ. ಭಾವ ನೆಂಟಕರವ ಮುಗಿವೆ, ಭಾವ ನೆಂಟಕರವ ಮುಗಿವೆ, ಕರವ ಮುಗಿವೆ, ಕರವ ಮುಗಿವೆ, ಕರವ ಮುಗಿವೆ. ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ, ತುಂಟನಾಗಿಗ ಭಾವ, ತುಂಟನಾಗಿಗ ಭಾವ. ನೆಂಟಕರವ ಮುಗಿವೆ, ಭಾವ ನೆಂಟಕರವ ಮುಗಿವೆ, ಭಾವ ನೆಂಟಕರವ ಮುಗಿವೆ, ಕರವ ಮುಗಿವೆ, ಕರವ ಮುಗಿವೆ. ನೆಂಟತನವ ಬಿಟ್ಟು ತುಂಟನಾಗಿಗ ಭಾವ, ಬಲು ತುಂಟನಾಗಿಗ ಭಾವ, ತುಂಟನಾಗಿಗ ಭಾವ. ಭಾವ ನೆಂಟಕರವ ಮುಗಿವೆ, ನೆಂಟಕರವ ಮುಗಿವೆ, ಭಾವ ನೆಂಟಕರವ ಮುಗಿವೆ, ಭಾವ ನೆಂಟಕರವ ಮುಗಿವೆ. ತುಂಟನಗಿಯ ಭಾವ ನೆಂಟಕರವ ಮುಗಿವೆ, ಭಾವ ನೆಂಟಕರವ ಮುಗಿವೆ, ಕರವ ಮುಗಿವೆ, ಕರವ ಮುಗಿವೆ. ನೆಂಟಕರವ ಮುಗಿವೆ ಭಾವ ನೆಂಟ ಕರವ ಮುಗಿವೆ ಭಾವ ನೆಂಟ ಕರವ ಮುಗಿವೆ ನೆಂಟತನವ ಬಿಟ್ಟು ತುಂಟನಾಗಿಗ ಬಾಬ ತುಂಟನಾಗಿಗ ಬಾಬ ತುಂಟನಾಗಿಗ ಬಾಬ ತುಂಟನಾಗಿಗ ಬಾಬ ನೆಂಟ ಕರವ ಮುಗಿವೆ ಭಾವ ನೆಂಟ ಕರವ ಮುಗಿವೆ ಭಾವ ನೆಂಟ ಕರವ ಮುಗಿವೆ ಭಾವ ನೆಂಟ ಕರವ ಮುಗಿವೆ ಕರವ ಮುಗಿವೆ ಕರವ ಮುಗಿವೆ ಕರವ ಮುಗಿವೆ. ತುಂಟನಾಗೀಗ ಭಾವ ತುಂಟನಾಗೀಗ ಭಾವ ಭಾವ ನೆಂಟ ಕರವ ಮುಗಿವೆ ಭಾವ ನೆಂಟ ಕರವ ಮುಗಿವೆ ಭಾವ ನೆಂಟ ಕರವ ಮುಗಿವೆ.
ಭಾವಯ್ಯ, ನಾನೇ ಕೃಷ್ಣ.
ಗೊತ್ತಾಯ್ತು.
ಯಾಕೆ ಹೇಳಿದ್ದು?
ಹಾ.
ನಿನಗೆ ಸಂಬಂಧಿಕರ ಪರಿಚಯ ಇರುವುದಿಲ್ವಲ್ಲ, ಅದಕ್ಕಾಗಿ ನಾನು ಅಂತ ಹೇಳಿದ್ದು ನಾನು.
ಓಹೋ. ಹಾ ಹಾ.
ಆಹಾ, ಏನು ಒಳ್ಳೆ ಕೆಲಸ ಮಾಡಿಬಿಟ್ಟು ನೀನು.
ಹೌದಾ?
ಹಾ, ಅನುಮಾನವೇ ಇಲ್ಲ.
ಹ್ಮ್.
ಎಷ್ಟು ಕಾಲದಿಂದ ಈ ಹೊಗೆ ಒಂದು ಮನಸ್ಸಿನ ಹುತ್ತದಲ್ಲಿ ಹಾಗೆ ಇತ್ತೋ ಏನೋ.
ಹ್ಮ್.
ಎಲ್ಲದಕ್ಕೂ ಕೃಷ್ಣ ಕೃಷ್ಣ ಕೃಷ್ಣ.
ಹ್ಮ್.
ಹಾಗಾದ್ರೆ ಈ ಸಮಾಜದಲ್ಲಿ ಪಾಂಡವರಿಗೆ ಅಸ್ತಿತ್ವವೇ ಇಲ್ವೇ?
ಹ್ಮ್.
ಹೀಗೆಲ್ಲ ಆಲೋಚನೆ ಮಾಡಿದ್ಯೋ ಏನೋ ನೀನು.
ಹ್ಮ್.
ಹೇಗಾದ್ರೂ ಮಾಡಿ ನಾವು ಕಾಣಿಸಿಕೊಳ್ಳಬೇಕೆಂಬ ಕಾರಣಕ್ಕಾಗಿ ನೀನು ಮುಂದಾಗಲಿಲ್ಲ.
ಹ್ಮ್. ಹ್ಮ್.
ಓ, ಅವನ ದೆಸೆಯಿಂದ ಯಾರು ಗಯಗಂಧರ್ವ ಅಂತ ತುಂಟು ಇಟ್ಕೊಂಡು ಅವನನ್ನೇ ಮುಂದಿಟ್ಟು ನಮ್ಮಿಬ್ಬರ ಮಧ್ಯದಲ್ಲಿ ಜಗಳವನ್ನು ಗಂಟಿಕ್ಕುವುದಕ್ಕೆ ಮುಂದಾದಿಯಲ್ಲ ನೀನು.
ಹ್ಮ್. ಹ್ಮ್. ಓಹೋ.
ಅಬ್ಬಾ, ನೀ ಅಂತ ತುಂಟ ಮಾರಾಯ, ಅವನು ತುಂಟ, ನೀನು ತುಂಟ.
ಹಾ.
ಯಾವತ್ತು ಹಾಗೆ ಒಳ್ಳೆಯ ಹಾಲಲ್ಲಿ ಹುಳಿ ಹಿಂಡಬಾರ್ದಂತೆ. ಮೊಸರು ಬೇಕು ಅಂದ್ರೆ ಹಿಂಡಲೇಬೇಕು ಬಿಡು, ಆದ್ರೆ ಹಾಳಾಗ್ತದಲ್ಲ.
ಓ.
ಒಳ್ಳೆಯ ಸಂಬಂಧ ಯಾವತ್ತು ಕೆಡಬಾರದಂತೆ.
ಹ್ಮ್.
ಕೆಡಿಸಬೇಕು ಅಂತ ಉದ್ದೇಶ ಇದ್ರೆ ಹೀಗೆ ಮಾಡ್ಬೇಕಾಗ್ತದೆ.
ಹ್ಮ್.
ನಮ್ಮಲ್ಲೇ ಜಗಳವನ್ನು ಗಂಟಿಕ್ಕುವುದಕ್ಕೆ ಮುಂದಾದ ಓ ತುಂಟ ಭಾವ, ನಿನಗೆ, ನಿನ್ನ ತಂದೆ ತಾಯಿಗಳಿಗೆ, ನಿನ್ನ ಕುಲ ಕುಟುಂಬಕ್ಕೆ ದೊಡ್ಡ ನಮಸ್ಕಾರ ಮಾರಾಯ. ಪಾಂಡವರ ಸುದ್ದಿಯೇ ಬೇಡ, ನಮ್ಮ ಗಾಯನನ್ನು ಬಿಟ್ಕೊಡಿ ಮಾರಾಯ.
ಹೀಗೆ ದೊಡ್ಡ ದೊಡ್ಡ ನಮಸ್ಕಾರ ಕೊಡ್ತಾ ಇದ್ದವರು ಇವರು ಯಾರು ನಮಗೆ?
ನಮಸ್ಕಾರವೋ.
ಇವರು ನಮಗೆ ಯಾರು?
ಭಾವನಾನೀನ ಸ್ವಭಾವ
ಭಾವ ಎನ್ನುತ್ತ ಬರಿದೆ, ಭಾವ ಎನ್ನುತ್ತ ಬರಿದೆ, ಭಾವ ಎನ್ನುತ್ತ ಬರಿದೆ, ಬರಿದೆ ಬರಿದೆ. ಭಾವ ನಾನಿನ್ನ ಸ್ವಭಾವ ಅರಿಯದೆ, ಭಾವ ಎನ್ನುತ್ತ ಬರಿದೆ, ಭಾವ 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 ಎನ್ನುತ್ತ ಬರಿದೆ. ಸ್ವಭಾವ ಅರಿಯದೆ, ಸ್ವಭಾವ ಅರಿಯದೆ ಭಾವ ಎನ್ನುತ್ತ ಬರಿದೆ ಬರಿದೆ ಬರಿದೆ. ಸ್ವಭಾವವ ಅರಿಯದೆ ಭಾವ ಎನ್ನುತ್ತ ಬರಿದೆ.
ಭಾವಿಸಲೀಗೆಮ್ಮ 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 ಜೀವ ಖಾದಗೆ ಜೀವ ಖಾದಗೆ ಬಂದ ಭಾವಿಸ ಈಗೆಮ್ಮ ಜೀವ ಖಾದಗೆ ಜೀವ ಖಾದಗೆ ಖಾದಗೆ ಬಂದ ಭಾವಕರವ ಮುಗಿಯು ಭಾವಿಸ ಈಗೆಮ್ಮ ಜೀವ ಖಾದಗೆ ಜೀವ ಖಾದಗೆ ಬಂದ ಜೀವ ಖಾದಗೆ ಬಂದ ಭಾವ ಕರವ ಮುಗಿವೆ ಭಾವ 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 ಕರವ ಮುಗಿವೆ. ಭಾವಿಸ ಈಗೆಮ್ಮ ಜೀವ ಖಾದಗೆ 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 ಬಂದ ಭಾವ ಕರವ ಮುಗಿವೆ ಕರವ ಮುಗಿವೆ ಕರವ ಮುಗಿವೆ ಭಾವ ಕರವ ಮುಗಿವೆ. ಭಾವಿಸಲಿಗೆಮ್ಮ ಜೀವ ಕೋತಕ್ಕೆ ಬಂದ ಭಾವ ಕರವ ಮುಗಿವೆ ಭಾವ ಕರವ ಮುಗಿವೆ ಭಾವ ಕರವ ಮುಗಿವೆ. ಭಾವಿಸ ಈಗೆಮ್ಮ ಜೀವ ಖಾದಗೆ ಜೀವ ಖಾದಗೆ ಬಂದ ಭಾವ ಕರವ ಭಾವ ಕರವ ಮುಗಿವೆ ಭಾವ ಕರವ ಭಾವ ಕರವ ಮುಗಿವೆ.
ಭಾವಿಸಲಿಗೆಮ್ಮ ಜೀವ ಬಂದ ಭಾವ ಕರವ ಮುಗಿವೆ. ಭಾವಿಸಲಿಗೆಮ್ಮ ಜೀವ ಭಾವಿಸಲಿಗೆಮ್ಮ ಜೀವ ಭಾವ ಭಾವ ಮುಗಿವೆ.